ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ. ಏಯ್ ನಡೆಯ ಕೂತ್ತೀನಿ ಐತಿ. ಏಯ್ ನಡೆಯ ಕೂತ್ತೀನಿ ಐತಿ. ಏಯ್ ನಡೆಯ ಕೂತ್ತೀನಿ ಐತಿ. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. ಏಯ್ ನಡೆಯ ಕೂತ್ತೀನಿ ಐತಿ. ಏಯ್
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ. ಏಯ್ ನಡೆಯ ಕೂತ್ತೀನಿ ಐತಿ. ಏಯ್ ನಡೆಯ ಕೂತ್ತೀನಿ ಐತಿ. ಏಯ್ ನಡೆಯ ಕೂತ್ತೀನಿ ಐತಿ. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. ಏಯ್ ನಡೆಯ ಕೂತ್ತೀನಿ ಐತಿ. ಏಯ್
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ.
ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ. ಏಯ್ ನಡೆಯ ಕೂತ್ಕಿದ್ದೀನಿ ಐತಿ.
ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. ಏಯ್ ನಡೆಯ ಕೂತ್ಕೊಂಡು ನೀನು IT. ಏಯ್,
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ. ಏಯ್ ನಡೆಯ ಕೂತ್ಕೊಂಡು ನೀನು IT. ಏಯ್ ನಡೆಯ ಕೂತ್ಕೊಂಡು ನೀನು IT. ಏಯ್ ನಡೆಯ ಕೂತ್ಕೊಂಡು ನೀನು IT. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ. ಏಯ್ ನಡೆಯ ಕೂತ್ಕೊಂಡು ನೀನು IT. ಏಯ್,
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ. ಏಯ್ ನಡೆಯ ಕೂತ್ಕೊಂಡು ನೀನು IT. ಏಯ್ ನಡೆಯ ಕೂತ್ಕೊಂಡು ನೀನು IT. ಏಯ್ ನಡೆಯ ಕೂತ್ಕೊಂಡು ನೀನು IT. ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗ್ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿಲ್ಲದೆಲ್ಲ ಹೇಳಕ್ಕಾಗಲ್ಲ.
ಏಯ್, ನಡೆಯ ಕೂತ್ಕೊಂಡು ನೀನು IT. ಏಯ್,
ಸಿಎಂ ಸಿದ್ದರಾಮಯ್ಯನವರು ಆಗ ಭಾಷಣ ಮಾಡ್ತಾ ಇದ್ರು. ಭಾಷಣ ಮಾಡುವಾಗ ಅವರ ರಾಜಕೀಯ ಕಾರ್ಯದರ್ಶಿ ಒಂದು ಚೀಟಿಯನ್ನ ತಗೊಂಡು ಬಂದು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ದುರುಗುಟ್ಕೊಂಡು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವ್ರನ್ನ ನೋಡಿ ಆ ಚೀಟಿಯನ್ನ ಹರಿದಾಕಿದ್ದಾರೆ. ಏ ಹೋಗಯ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಭಾಷಣದ ಮಧ್ಯೆ ಚೀಟಿಯನ್ನ ತಂದಿದ್ದಕ್ಕೆ ಸಿದ್ದರಾಮಯ್ಯನವರು ಕೆಂಡಮಂಡಲರಾಗ್ತಾರೆ ಗೋವಿಂದರಾಜು ಮೇಲೆ. ಗೋವಿಂದರಾಜು ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ. ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ಚೀಟಿ ತಂದು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮೇಲೆ ಕೆಂಡಮಂಡಲರಾಗ್ತಾರೆ ಸಿದ್ದರಾಮಯ್ಯ. ಏನೇನಾಯ್ತಾಗ ನೋಡೋಣ ಬನ್ನಿ.
ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ.